Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸೋಮವಾರ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ. ತಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆರ್ಥಿಕ ಶುಭಾಶಯಗಳು. ಸೊ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇವತ್ತು ಆದಿನ ಸ್ಕೂಲ್ ರಜೆ ಇರೋದ್ರಿಂದ ಸ್ವಲ್ಪ ಲೇಟಾಗೇ ಎದ್ದೆ. ಲೇಟ್ ಅಂದರೆ ಸೆವೆನ್ ಓ ಕ್ಲಾಕ್ ಇದ್ವಿ ಎಲ್ಲರೂ ಕೂಡ. ಹಸ್ಬೆಂಡ್ ಕೂಡ ಬೇಗನೆ ಹೋದರು, ತಿಂಡಿ ಏನು ಮಾಡಲಿಲ್ಲ ಇವತ್ತು. Because ದೇವಸ್ಥಾನಕ್ಕೆ ಹೋಗಬೇಕು, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬರೀ ಕಾಫಿ ಮಾಡಿಕೊಟ್ಟೆ. ಕಾಫಿ ಕುಡಿದ್ಬಿಟ್ಟು ಅವರು ಕೂಡ ಡ್ಯೂಟಿಗೆ ಹೊರಟರು. ಇನ್ನು ಆದ್ಯನ ಸ್ಕೂಲಿಗೆ ರಜಾ ಇವತ್ತು, because Shri Krishna Janmashtami ಇರೋದ್ರಿಂದ ಅವ್ರಿಗೆ ಹಾಲಿಡೇ ಕೊಟ್ಟಿದ್ದಾರೆ. ನಾಳೆ ಆಚರಣೆ ಮಾಡ್ತಾರೆ ಸ್ಕೂಲಲ್ಲಿ. ಅಂದರೆ ಮಕ್ಕಳಿಗೆಲ್ಲ ನಾಳೆ ಡ್ರೆಸ್ಸು, ಅಂದರೆ ಹುಡುಗಿರಿಗೆಲ್ಲ radhe ಹಾಕ್ಕೊಂಡು ಹೋಗೋಕೆ ಹೇಳಿದ್ದಾರೆ. ಮತ್ತು ಗಂಡು ಮಕ್ಕಳಿಗೆಲ್ಲ ಕೃಷ್ಣ ವೇರ್ ಮಾಡೋಕ್ಕೆ ಹೋಗಿದ್ದಾರೆ. ಕೃಷ್ಣ ಡ್ರೆಸ್ ವೇರ್ ಮಾಡಿಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ರಜೆ ಕೊಟ್ಟಿದ್ದಾರೆ. ಸೊ ಇನ್ನು ತಿಂಡಿಗೆ ಇವತ್ತು ದೋಸೆ ಬ್ಯಾಟರ್ ಇದೆ, ಅದಕ್ಕೆ ಚಟ್ನಿ ಮಾಡ್ಕೋಬೇಕಷ್ಟೇ. Because ನಾನು ಅದೇ ಇಬ್ಬರೇ ಇರೋದ್ರಿಂದ ಹಸ್ಬೆಂಡ್ ಬೇಗ ಹೋದರು. ಸೊ ದೋಸೆ ಬ್ಯಾಟರ್ ಹೇಗೂ ಇದೆ, ಅದಕ್ಕೆ ಚಟ್ನಿ ಮಾಡಿಕೊಂಡ್ರೆ ಇವತ್ತಿನ ತಿಂಡಿ ಕತೆ ಮುಗೀತು. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ನಮಗೆ ಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. So stay tune.
ಇನ್ನು ಇವತ್ತು ಸೋಮವಾರ ಅಲ್ವಾ, ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಸೊ ನಮ್ಮ ಓನರ್ ಮನೆಯಲ್ಲಿ ತುಂಬಾ ಗ್ರ್ಯಾಂಡಾಗಿ ಮಾಡಿದರು. ಸೊ ಆಚೆ ಕೂಡ ಈ ರೀತಿ ಫುಲ್ಲು ಮನೆ ಒಳಗಡೆ ತನಕ ಆ ಪಾದಗಳನ್ನೆಲ್ಲ ರಂಗೋಲಿ ಬಿಡಿಸಿದ್ರು. ಹಾಗಾಗಿ ನಾನು ಅತ್ತೆ ಇಬ್ಬರು ಹೋಗಿ ನೋಡೋಕ್ಕಂತ ಹೋಗಿದ್ವಿ. ಸೊ ತುಂಬಾ ಚೆನ್ನಾಗಿ ಮಾಡಿದರು, ಖುಷಿ ಆಯಿತು ಏನೋ ಒಂಥರ. Because ಅವ್ರ ಮನೇಲಿ ಒಂದು ಪುಟ್ಟ ಕೃಷ್ಣ ಇದ್ದಾರೆ, ಹಾಗಾಗಿ ವರ್ಷ ವರ್ಷವೂ ಅವ್ರು ಇದೇ ಥರ ಮಾಡ್ತಾರಂತೆ. ಸೊ ಫುಲ್ಲು ಮನೆ ಹತ್ರ ಹೋಗಿ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದಮೇಲೆ ನೋಡಿ, ಆದ್ಯ ಲೀವ್ ಕೊಟ್ಬಿಟ್ರೆ ಮೊಬೈಲಲ್ಲೇ ಮುಳುಗೋಗ್ಬಿಟ್ಟಿರ್ತಾಳೆ. ಹಾಗಾಗಿ ಬೈತಾ ಇದ್ದೆ ನಾನು, ಆಟ ಆಡು ಮಗನೇ ಸ್ವಲ್ಪ ಹೊತ್ತು ಅಂತ. Because ಇಲ್ಲಿ ಅಕ್ಕಪಕ್ಕ ಯಾರು ಮಕ್ಕಳು ಇಲ್ಲ ಅವಳಿಗೆ ಆಟ ಆಡೋದಕ್ಕೆ, ಎಷ್ಟೊತ್ತಂತ ಟಿ ವಿ ನೋಡ್ತಾಳೆ. ಹಾಗಾಗಿ ಒಂದು ಐದು ನಿಮಿಷ ನೋಡಲಿ ಅಂತ ಬಿಟ್ಟರೆ ಕೇಳಿಲ್ಲ ಅಂದರೆ ಅದೇ ಕೆಲಸ ನೋಡ್ಕೊಂಡೇ ಇರ್ತಾಳೆ. ಮೊಬೈಲ್ ಕೊಡು ಅಂತ ಹೇಳಿದ್ರೆ ವೆಯ್ಟ್ ಮಾಡು ಫೈವ್ ಮಿನಿಟ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ ನೋಡಿ. ಅದಾದಮೇಲೆ ಇವತ್ತು ಮಧ್ಯಾಹ್ನ ಅಡುಗೆಗೆ bendekayi kurma ಮತ್ತು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿನ ಈ ರೀತಿ ಚೆನ್ನಾಗಿ ತೊಳೆದು ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಅದರಲ್ಲಿ ನೀರಿನ ಅಂಶ ಇರಬಾರ್ದು, ನೀರಂಶ ಇದ್ದರೆ ಒಂಥರ ಅಂಟಂಟಾಗ್ಬಿಡುತ್ತೆ. ಹಾಗಾಗಿ ನೀಟಾಗಿ ತೊಳೆದು ನೀಟಾಗಿ ಒರೆಸಿ ಕಟ್ ಮಾಡಬೇಕಾಗತ್ತೆ. ಸೊ ಈಗ ಒಂದು ಬಾಣಲಿಗೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನೋಡಿ. ಇಷ್ಟು ಸೈಜ್ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಸೊ ಈಗ ಇದನ್ನು ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ ಲೋಳೆ ಥರದ್ದು ಹೋಗೋ ತನಕ ಫ್ರೈ ಮಾಡಬೇಕು. ಇಲ್ಲಾಂದರೆ ನಾವೇನು ಕುರ್ಮ ಮಾಡಿರ್ತೀವಲ್ಲ, ಸೊ ಲೋಳೆ ಲೋಳೆ ಥರ ಇದ್ದರೆ ಚೆನ್ನಾಗಿರಲ್ಲ. ಹಾಗಾಗಿ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಬೇಕಾಗುತ್ತೆ ಇದು ಚೆನ್ನಾಗಿ ಫ್ರೈ ಆಗಲಿಕ್ಕೆ. ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇನ್ನೊಂದು ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ನಾವು ಬೆಂಡೆಕಾಯಿನ ವಾಶ್ ಮಾಡ್ತೀವಿ ಅಲ್ವಾ, ಆ ವಾಶ್ ಮಾಡಿಬಿಟ್ಟು ಆ ನೀರಿನ ಅಂಶ ಎಲ್ಲ ನೀಟಾಗಿ ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡ್ರೆ ಅಷ್ಟು ಲೋಳೆ ಬರೋದಿಲ್ಲ. ಬಟ್ ನೀರಿನ ಅಂಶ ಜಾಸ್ತಿ ಇದ್ದರೆ ಈ ಲೋಳೆ ಅನ್ನೋದು ಜಾಸ್ತಿ ಬರುತ್ತೆ. ಹಾಗಾಗಿ ಎಣ್ಣೆ ಹಾಕೋದ್ರಿಂದನೂ ಅಷ್ಟೇ ಲೋಳೆ ಬರೋದಿಲ್ಲ. ನೋಡಿ, ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಫುಲ್ಲು ಕಪ್ಪಗೆ ಫ್ರೈ ಮಾಡೋ ನೆಸೆಸಿಟಿ ಇಲ್ಲ. ಈಗ ಮತ್ತೊಂದು ಬಾಣಲೀಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. Because ಅದೇ ಬಾಣಲೀಲಿ ಅದಕ್ಕೆಲ್ಲ ಲೋಳೆ ಮೆತ್ತಿರುತ್ತೆ, ಮತ್ತು ಅದೇ ಬಾಣಲೀಲಿ ನಂಗೆ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಸಪ್ರೇಟ್ ಬಾಣಲೀಲಿ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ಈಗ. ಸೊ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚೆನ್ನಾಗಿ ಪಟ ಪಟ ಅಂತ ಸಿಟ್ಲ ಮೇಲೆ. ಸೊ ಒಂದು ಮೀಡಿಯಮ್ ಸೈಜ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕರ್ಬೇವಿನ ಸೊಪ್ಪು ಕೂಡ ಒಂದು ಕಡ್ಡಿ ಹಾಕಿ ಈ ರೀತಿ ಫ್ರೈ ಮಾಡ್ಕೊಂಡಾದಮೇಲೆ ಸೊ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮನೆಯಲ್ಲೇ ಮಾಡಿರೋಂಥ ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ ಸ್ಮೆಲ್ಲೆಲ್ಲ ಹೋಗಬೇಕು, ಅಷ್ಟು ತನಕ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಇದು ಶುಂಠಿ ಬೆಳ್ಳುಳ್ಳಿ ಫ್ರೈ ಆಗೋಷ್ಟರಲ್ಲಿ ನಾನು ಮುಂಚೆನೇ ಒಂದು ಐದು ಗೋಡಂಬಿನ ನೆನೆಸಿಟ್ಟಿದ್ದೆ, ಅದನ್ನು ಸಹ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಅಷ್ಟರಲ್ಲಿ ಪೇಸ್ಟ್ ಮಾಡೋಷ್ಟರಲ್ಲಿ ಇದು ಚೆನ್ನಾಗಿ ಫ್ರೈ ಆಗಿತ್ತು, ನೋಡ್ತಿರ್ಬೋದು. ಸೊ ಈಗ ನಾನು ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಟೊಮಾಟೊ ಚೆನ್ನಾಗಿ, ನಾವು ಟೊಮಾಟೊ ಗೊಜ್ಜು ಮಾಡಬೇಕಾದ್ರೆ ಯಾವ ಥರ ನುಣ್ಣಗೆ ಬೆಂದಿರುತ್ತೆ, ಸೊ ಆ ಥರ ಬೇಯೋ ತನಕ ಚೆನ್ನಾಗಿ ಟೊಮೊಟೊನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಟೊಮಾಟೊ ಚೆನ್ನಾಗಿ ಫ್ರೈ ಆಗಿದೆ. ಸೊ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು. ಅದಾದಮೇಲೆ ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಚಿಕ್ಕ ಸ್ಪೂನಷ್ಟು ಗರಂ ಮಸಾಲನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಚಿಟಿಕೆ ಅಷ್ಟು ಅರಿಶಿನನೂ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಈ ಮಸಾಲೆ ಪದಾರ್ಥಗಳನ್ನ ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು, ಅಷ್ಟು ತನಕ ಒಂದು ಫೈವ್ ಮಿನಿಟ್ಸು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ.
ಈಗ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಗೋಡಂಬಿದು, ಸೊ ಆ ಪೇಸ್ಟ್ನ ಈ ಮಸಾಲೆಗೆ ಹಾಕಿ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಸೊ ಈ ರೀತಿ ಮಿಕ್ಸ್ ಕೊಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಕೊಟ್ಟ ನಂತರ ಉಪ್ಪನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪನ್ನು ಸಹ ಆ್ಯಡ್ ಮಾಡಿ ಅದನ್ನು ಒಂದ್ಸರಿ ಚೆನ್ನಾಗಿ ಮಸಾಲೆಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈಗೆಲ್ಲ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ನಾವು ಆವಾಗಲೇ ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ವಲ್ಲ, ಆ ಬೆಂಡೆಕಾಯಿನೂ ಸಹ ಇದಕ್ಕೆ ಸೇರಿಸಿಬಿಟ್ಟು ಒಂದು ಟೂ ಮಿನಿಟ್ಸು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆ ಮತ್ತು ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಬೆರಿಬೇಕು, ಅಷ್ಟು ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಈಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇವಾಗ ಎಷ್ಟು ನೀರು ಬೇಕೋ, ಅಂದರೆ ನಿಮ್ಮ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು, ಈ ಟೈಮಲ್ಲಿ ಸ್ವಲ್ಪ ಸಾಲ್ಟ್ ಕಡಿಮೆ ಆದರೆ ಸಾಲ್ಟು ಮತ್ತು ಚಿಲ್ಲಿ ಪೌಡ್ರು ಕೂಡ ಆ್ಯಡ್ ಮಾಡ್ಕೋಬೋದು, ಖಾರ ಕಡಿಮೆ ಆದರೆ. ಸೊ ಆ್ಯಡ್ ಮಾಡಿಕೊಂಡು ಒಂದು five to ten minutes lid close ಮಾಡಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನನಗೆ ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಸಾಲ್ಟ್ ಇನ್ನೊಂದು ಸತಿ ಆ್ಯಡ್ ಮಾಡಿಕೊಂಡೆ ಸ್ವಲ್ಪ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು five to ten minutes lid close ಮಾಡಿ ಕುದಿಬೇಕು, because ಆ ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಬೇಕು. ಹಾಗಾಗಿ ಸೊ ನೋಡಿ ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಸೊ ಈ ಟೈಮಲ್ಲಿ ನಾನು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರನ್ನ ಆ್ಯಡ್ ಮಾಡಬೇಕಾದ್ರೆ ಸೊ ಲೋ ಫ್ಲೇಮಲ್ಲಿ ಇಟ್ಟು ಆ್ಯಡ್ ಮಾಡಬಾರ್ದು, because ಒಂಥರ ಒಡೆದಂಗೆ ಆಗಿಬಿಡುತ್ತೆ. ಹೈ ಫ್ಲೇಮಲ್ಲೇ ಇಟ್ಟು ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ನಿಮಗೆ ಮೊಸರು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಬಟ್ ಮೊಸರು ಹಾಕಿದ್ರೆ ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಅದಾದಮೇಲೆ ಕಸ್ತೂರಿ ಮೆಂತಿ, ಕಸ್ತೂರಿ ಮೇಥಿ ಅಂತ ಹೇಳ್ತಾರೆ ಡ್ರೈ, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನು ಸಹ ಈ ಟೈಮಲ್ಲೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಕುದಿಸ್ಕೊಂಡ್ರೆ ಸೂಪರ್ ಆಗಿರೋಂಥ ಟೇಸ್ಟಿಯಾಗಿರೋಂಥ bendekayi kurma ರೆಡಿನೇ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವು ಮತ್ತೆ ಮತ್ತೆ ಇಷ್ಟಪಟ್ಟು ಮಾಡ್ಕೊಂಡು ತಿಂತೀರಾ, ಅಷ್ಟು ಸಖತ್ತಾಗಿರುತ್ತೆ. ಸೊ ಇದನ್ನು ನೀವು ಅನ್ನದ ಜೊತೆ, ಮುದ್ದೆ ಜೊತೆ, ಚಪಾತಿ ಜೊತೆ, ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ತುಂಬಾ ಟೇಸ್ಟಿಯಾಗಿತ್ತು. ಸೊ ನೀವು ಟ್ರೈ ಮಾಡಿ.
ಓನರ್ ಅಂತಿವರು ಸೊ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಿದ್ದಾರೆ, ಹಾಗಾಗಿ ಅರ್ಶಿನ ಹೋಮ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಅಲ್ಲಿ ಯಾವ ಥರ ಕುಳಿಸಿದ್ದಾರೆ ಅಂತ ಆ ವಿಡಿಯೋನೂ ಕೂಡ ಕ್ಯಾಪ್ಚರ್ ಮಾಡ್ತೀನಿ ನೋಡಿ.
ಇನ್ನು ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಸೊ ನಮ್ಮ ಓನರ್ ಆಂಟಿ ಅರ್ಶಿನ ಕುಂಕುಮ ತೊಗೊಳಕ್ಕಂತ ಕರೆದಿದ್ರು. Because ಅವ್ರ ಮನೇಲಿ ವರ್ಷ ವರ್ಷವೂ ಕೃಷ್ಣನ ಕೂಳಿಸ್ತಾರಂತೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನನಗಂತೂ ಖುಷಿ ಆಯಿತು. ಸೊ ಕೃಷ್ಣನ್ ನೋಡಿ ನಾನಂತೂ ಪಾವನ ಆದೆ, ಕಳೆದೋದೆ, ಅಷ್ಟು ಚೆನ್ನಾಗಿ ಮಾಡಿದರು. ಅದಾದಮೇಲೆ ಅಕ್ಕಪಕ್ಕ ಮನೆಗಳವರೆಲ್ಲ ಬಂದಿದ್ದರು. ಸೊ ಅವ್ರಿಗೂ ಕೂಡ ಅರ್ಶಿನ ಕುಂಕುಮ ಕೊಡ್ತಾಯಿದ್ರು, ನೋಡ್ತಿರ್ಬೋದು. ಸೊ ತುಂಬ ಚೆನ್ನಾಗಿತ್ತು. ನನಗಂತೂ ಈ ವರ್ಷ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಿದ್ದು ತುಂಬಾ ಖುಷಿ ಆಯಿತು.
ನೋಡಿದ್ರೆ ಹೇಳು. ಹ್ಞೂ
ಹಾಕು ಅಲ್ಲ, ಹಾಕಿ ಹೇಳಬೇಕು. ಹಾಕಿ.
radhe
radhe, ಪುಟ್ಟು radhe.
ಇವತ್ತು radhe ಒಂದೇ ಅಲ್ವಾ ಬಂದಿರೋದು?
ನಾಚಿಕೆ ಅವಳಿಗೆ. ಒಂದೇ radhe ಬಂದಿದ್ದು.
ಒಂದೇ radhe ಬಂದಿರೋದು, ಕೃಷ್ಣಗಳು ಜಾಸ್ತಿ ಬಂದಿದ್ದಾರೆ.
ಪುಟ್ಟು radhe ಬಂದಿದೆ ನಮ್ಮ ಮನೆಗೆ. ಸೊ ಈಗ ಅರ್ಶಿನ ಕುಂಕುಮ ತೊಗೊಂಬಂದ್ರೆ ತುಂಬಾ ಚೆನ್ನಾಗಿ ಕುಳ್ಸಿದ್ರು ಕೃಷ್ಣನ. ನನಗಂತೂ ನೋಡ್ಬಿಟ್ಟು ಕಣ್ಣು ತುಂಬ್ಕೊಂಡ್ಬಿಡ್ತು. ಸೊ ಚೆನ್ನಾಗಿ ಕುಳ್ಸಿದ್ರು. ಆದ್ಯನ್ಗೂ ಕೂಡ ಬಳೆ ಎಲ್ಲ ಹಾಕಿದ್ದಾರೆ. ತೋರಿಸು ಚಿನ್ನು ಬಳೆಗಳಿಂಗೆ.
Colour.
ಏನು ಚಿನ್ನು
Last time blue colour, ಇವತ್ತು ರೆಡ್ ಕಲರ್ ಬಳೆ.
ಬಳೆನಾ? ಏ ಆಮೇಲೆ ಏನೇನು ಕೊಟ್ಟಿದ್ದಾರೆ ತಿನ್ನಲಿಕ್ಕೆ ನಿನಗೆ? ತೋರಿಸು.
ಇದು ನನಗೆ, ಇದು ನಿಮ್ಗೆ.
ಓ ಹ್ಞೂ
ಆಮೇಲೆ
ಹ್ಞೂ ಗ್ರೇಪ್ಸು ತಿನ್ಬೇಡ, ಗ್ರೇಪ್ಸು ಕೆಮ್ಮಿದೆ ನಿನಗೆ.
ಇದೆಲ್ಲ ನಿಮಗೆ,
ಹ್ಞೂ
ಇದೊಂದು ನನಗೆ, ಇದೊಂದು ನಿಂಗೆ, ಇದು ಇದೊಂದು ನಿನಗೆ, ಇದೆಲ್ಲ ನಿನಗೆ.
ಹ್ಞೂ ಹ್ಞೂ
ಆಮೇಲೆ ಇದೊಂದು ನಿನಗೆ, ಇದೊಂದು ನನಗೆ.
ಹ್ಞೂ ಒಂದು ಬಿದ್ದೋಯ್ತು ಅದರಲ್ಲಿಂದ. ಸೊ ಇಷ್ಟು ಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. Because ನಾನು
ಅಯ್ಯೋ, ಇರು ಇರು, ನಿನ್ಗೊಂದೆಲೆ, ನನಗೊಂದೆಲೆ.
ಸೊ ತುಂಬ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿ ಕೃಷ್ಣನ ಕುಳ್ಸಿದ್ರು. ನಾನಂತೂ ಫಸ್ಟ್ ಟೈಮ್ ಈ ಥರ ಕೃಷ್ಣನ ಕುಳ್ಸಿರೋರ ಮನೆಗೆ ಈ ವರ್ಷ ಹೋಗಿದ್ದು. ಸೊ ನಿಮಗೂ ಕೂಡ ವಿಡಿಯೋ ಅಟ್ಯಾಚ್ ಮಾಡಿರ್ತೀನಿ ನೋಡಿ, ಇಷ್ಟು ಚೆನ್ನಾಗಿ ಕುಳ್ಸಿದ್ರು ಅಂತ ಖುಷಿ ಆಯಿತು ನನಗೆ. ಇದು ಮೂರನೇ ವರ್ಷ ಅಂತ ಅವರು ಕುಳ್ಸಿರೋದು. ಪ್ರತಿಯೊಂದು ಹಬ್ಬನೂ ಪ್ರತಿಯೊಂದು ಹಬ್ಬನೂ ಆಚರಣೆ ಮಾಡ್ತಾರೆ, ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಸೊ ಇವತ್ತಂತೂ ಕೃಷ್ಣ ಜನ್ಮಾಷ್ಟಮಿಗೆ ಹೋಗಿ ಕೃಷ್ಣನ ದರ್ಶನ ಮಾಡಿ ನನಗಂತೂ ತುಂಬಾ ಖುಷಿ ಆಯಿತು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಆ ಕೃಷ್ಣ ನಿಮ್ಮೆಲ್ಲರಿಗೂ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಆ ಕೃಷ್ಣ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ, ಸೊ ಯಾರ್ಯಾರೆಲ್ಲ ವಿಡಿಯೋ ಕೊನೆವರೆಗೂ ನೋಡಿದ್ದೀರಾ, thank you so much. ಹಾಗೆ ವಿಡಿಯೋ ಇಷ್ಟ ಆದರೆ ನೀವು ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.